ಕೊಡ್ಬೇಕು ಅಂತ ಹೋರಾಟ ಮಾಡ್ತಾ ಇದ್ರೆ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರಂತೆ. ಮೋದಿ ಅವ್ರನ್ನ ಕೇಳಕ್ಕೆ ಅವ್ರಿಗೆ ಧೈರ್ಯ ಇಲ್ಲ, ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ. ನಾವು ಮೋದಿನ ಯಾಕ್ರಿ ಕೇಳಬೇಕು?
ಅಣ್ಣ, ಲೋಗೋ ಕಾಣಿಸ್ತಾ ಇಲ್ಲ
ನೀ ಸರ್ಕಾರ ಬದುಕಿದ್ರೆ, ಕರ್ನಾಟಕದಲ್ಲಿ ಸರ್ಕಾರ ಬದುಕಿದ್ರೆ, ನೀವು ಜನಗಳು ಕರ್ನಾಟಕ ಜನದ ಓಟ್ ತಗೊಂಡವ್ರು ನೀವು ನೀವು ಬದುಕಿದ್ರೆ ನೀವು ಹಣ ಬಿಡುಗಡೆ ಮಾಡ್ಬೇಕಾಯ್ತು.
ಅಣ್ಣ. ಲೋಗೋ ಚೂರು ಡೌನ್ ಮಾಡ್ಕೋಣ ನೀನು, ಮಕ್ಕದ ಹತ್ರ ಹೊಟ್ಟೋಗೈತೆ.
ನಿಮ್ಮ congress ಸರ್ಕಾರ ಇದ್ದಾಗ ಹತ್ತು ವರ್ಷದಲ್ಲಿ ನೀವು ಬಿಡುಗಡೆ ಮಾಡಿರೋದು ಮೂರ್ ಸಾವಿರ ಕೋಟಿ. ಎಲ್ಲಿಗೆ? ಬರ ಪರಿಹಾರಕ್ಕೆ ಮತ್ತು ಫ್ಲಡ್ಗೆ. ಮೋದಿಯವರು ಹನ್ನೆರಡು ಸಾವಿರ ಕೋಟಿ ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ನಾಲ್ಕು ಪಟ್ಟು ಜಾಸ್ತಿ ಬಿಡುಗಡೆ ಮಾಡಿದ್ದಾರೆ.
ಯಾವ್ದು ವಿಸ್ತಾರ ನೋಡ, ಅಡ್ಡ ಐತಾ,
ಯಾರನ್ನೇ ಕೇಳ್ಬೇಕ್ರಿ? congress ಅವ್ರು ನಿಮ್ಮನ್ನ ನಾವು ಕೇಳ್ಬೇಕು.
ಕಾಣಿಸ್ತಾ ಇಲ್ಲ.
ಮೋದಿ ಹನ್ನೆರಡು ಸಾವಿರ ಕೋಟಿ ಕೊಟ್ರಲ್ಲ ಬರ ಮತ್ತು ಫ್ಲಡ್ಗೆ, ನೀವು ಮೂರ್ ಸಾವಿರ ಕೋಟಿ ಕೊಟ್ಟಿದ್ದೀರಲ್ಲ congress ಇದ್ದಾಗ ಹತ್ತು ವರ್ಷ. ನಿಮ್ಗ್ ನಾಚಿಕೆ ಆಗಲ್ರಿ ಕೇಳಕ್ಕನ್ರಿ? ಅಂಕಿ ಅಂಶ ನೋಡ್ರಿ.
ಸುರೇಶಣ್ಣ, ಡೌನ್ ಮಾಡ್ಕೋಣ ಲೋಗ.
ನಿಮ್ congress ಸರ್ಕಾರ ಹತ್ತು ವರ್ಷ ಇತ್ತು.
ಅವ್ರು ಯಾವ್ದು ಸೈಡ್ ಗಿಡು ಅಂತ ಹೇಳಿ ಆ ಕಡೆ.
ಮನಮೋಹನ್ ಸಿಂಗ್ ಹತ್ತು ವರ್ಷ ಪ್ರಧಾನಮಂತ್ರಿ ಆಗಿದ್ರು. ಎಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ ಹೇಳಿ? ರೈಲ್ವೆಗೆ ಎಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ? ರೋಡ್ ಟ್ರಾನ್ಸ್ಪೋರ್ಟ್ಗೆ ಎಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ? ರೈತರಿಗೆ ಎಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ? ಮೋದಿ ಅವರು ವರ್ಷಕ್ಕೆ ಪ್ರತಿ ರೈತನಿಗೆ ಆರಾರು ಸಾವಿರ ಕೊಡ್ತಾ ಇದ್ರಲ್ರಿ. ಆರಾರು ಸಾವಿರ ಕೊಡ್ತಾವ್ರೆ, ನಿಲ್ಸಿಲ್ಲ. ಆರಾರು ಸಾವಿರ ಕೊಡ್ತಾ ಇದ್ದಾರೆ. ಆಮೇಲೆ ಮಾನ್ಯ ಬೊಮ್ಮಾಯಿಯವರು, ಯಡಿಯೂರಪ್ಪನವರು ಅದಕ್ಕೆ ನಾಲ್ಕು ಸಾವಿರ ಕೊಟ್ರು ಸೇರಿಸಿ. ನಿಮ್ ಯೋಗ್ಯತೆಗ ಗತಿ ಇಲ್ದಿರ ನಾಲ್ಕು ಸಾವಿರನು ಕಿತ್ಕೊಂಡ್ಬಿಟ್ರಲ್ರಿ ರೈತರು ಕೊಟ್ಟಿದ್ದು. ಮೋದಿ ಕೊಟ್ಟಿದ್ನೇ ಕಿತ್ಕೊಂಡವ್ರು, ಯಡಿಯೂರಪ್ಪ ಕೊಟ್ಟಿದ್ದು, ಬೊಮ್ಮಾಯಿ ಕೊಟ್ಟಿದ್ನೇ ಕಿತ್ಕೊಂಡವ್ರು. ನೀವು ಮೋದಿನ ಕೇಳಕ್ ಯೋಗ್ಯತೆ ಆಯ್ತಾ ನಿಮ್ಗೆ? ನಾಚಿಕೆ ಆಗ್ಬೇಕು. ನಾನ್ ಸವಾಲ್ ಹಾಕ್ತೀನಿ, ನಿಮ್ ಮನಮೋಹನ್ ಸಿಂಗ್ ಇದ್ದಾಗ ಹತ್ತು ವರ್ಷ ಎಷ್ಟು ಹಣ ಕರ್ನಾಟಕಕ್ಕೆ ಬಂದಿದೆ ಎಲ್ಲಾ ಇಲಾಖೆಯಲ್ಲೂ. ನರೇಂದ್ರ ಮೋದಿ ಅವರಿದ್ದಾಗ ಎಷ್ಟು ಹಣ ಬಂದಿದೆ? ನಾನು ಚಾಲೆಂಜ್ ಮಾಡ್ತೀನಿ, ನಾಲ್ಕು ಪಟ್ಟು ಜಾಸ್ತಿ ಬಂದೈತೆ, ನಾಲ್ಕು ಪಟ್ಟು ಜಾಸ್ತಿ ಬಂದೈತೆ. ಯಾರು ಮೋಸ ಮಾಡವ್ರೆ? congress ಅವ್ರು ಮೋಸ ಮಾಡಿರೋದು. congress ಅವರು ಈ ದೇಶವನ್ನ ಲೂಟಿ ಮಾಡಿರೋ ಪಾರ್ಟಿ. ನರೇಂದ್ರ ಮೋದಿ ಮೇಲೆ ಒಂದೇ ಒಂದು ಅಲಿಗೇಷನ್ ಇಲ್ಲ. ನರೇಂದ್ರ ಮೋದಿ ಅವ್ರ ಮೇಲೆ ಒಂದೇ ಒಂದು ಅಲಿಗೇಷನ್ ಇಲ್ಲ.
ಸರ್, ಮಂಡ್ಯದಲ್ಲಿ ಲಾಠಿ ಚಾರ್ಜ್ ಮಾಡಿದ್ದಾರೆ.
ಇವತ್ತು ಮಂಡ್ಯದಲ್ಲಿ ನಿನ್ನೆನೂ ಕೂಡ ನಾನು ಹೋದಾಗ ಲಾಠಿ ಚಾರ್ಜ್ ಮಾಡಿದ್ರು, ಭಯ ಬಿತ್ತು ಬಿಟ್ಟಿದ್ದಾರೆ. ರಾಮನ್ ಕಂಡ್ರೆ ಬಹಳ ಫ್ಲೆಕ್ಸ್ಗಳು ಕೀಳೋದು, ರಾತ್ರ ರಾತ್ರಿ ಕೀಳೋದು, ಹರಿದಾಕೋದು, ಇವೆಲ್ಲ congress ಕಾರ್ಯಕರ್ತರ ಕೈಲಿ ಈ ಸರ್ಕಾರ ಮಾಡಿಸ್ತಾ ಇದೆ. ಇವತ್ತು ಲಾಠಿ ಚಾರ್ಜ್ ಮಾಡಿರುವಂತದ್ದು ಖಂಡನೀಯ. ಏನ್ ತಪ್ಪು ಮಾಡಿದ್ದಾರೆ ಅವರು? ನ್ಯಾಯ ಕೇಳ್ತಾ ಇದ್ದಾರೆ, ನ್ಯಾಯ ಕೇಳ್ತಾ ಇದ್ದಾರೆ. ಆ ಕಂಬ ಹಾಕಿದ್ರು ಏನ್ರಿ ನಿಮ್ ತಾತನ ಮನೆ ದುಡ್ಡು ಅದು? ಯಾರ್ದ್ರಿ ದುಡ್ಡು? ಸರ್ಕಾರದ ದುಡ್ಡು. ಜನ ಮೂವತ್ತೆರಡು ಹಳ್ಳಿ ಜನ ನೂರ್ ನೂರು ರೂಪಾಯಿ ಕಲೆಕ್ಟ್ ಮಾಡಿ ಆ ಕಂಬ ನೂರೆಂಟು ಅಡಿ ಕಂಬ ನಿಲ್ಸಿರೋದು ನಿಮ್ಮ ಹಣ ಅಲ್ಲ. ನಿಮ್ಗೇನ್ ಅಧಿಕಾರ ಇದೆ?
ಹನುಮಂತನ ಧ್ವಜ ಕೀಳಕ್ಕೆ ಏನ್ ಅಧಿಕಾರ ಇದೆ? ಪರ್ಮಿಷನ್ ತಗೊಂಡಿದ್ದಾರೆ ಮೂರ್ ತಿಂಗಳಿಂದನೇ. ಅಲ್ಲಿ ಹನುಮಂತನ ಬಾವುಟ ಹಾರಿಸೋಕೆ ಪರ್ಮಿಷನ್ ತಗೊಂಡಿದ್ದಾರೆ. ಕಳೆದ ಹದಿನೈದು ಇಪ್ಪತ್ತು ವರ್ಷದಿಂದನೂ ಕೂಡ ಅಲ್ಲಿ ಹನುಮಂತನ ಬಾವುಟನೇ ಹಾರ್ತಾ ಇದ್ದಿದ್ದು. ಅದರ ಹದಿನೈದು ಅಡಿ ಬಾವುಟ ಇತ್ತು, ಅದನ್ನ ನೂರೆಂಟು ಅಡಿ ಮಾಡಿದ್ದಾರೆ ಅಷ್ಟೇ. ರಾಮ ದೇವರು ಮುಂದೆ ರಾಮ್ ದೇವಸ್ಥಾನ ಇದೆಯಲ್ಲ, ಅಲ್ಲಿಂದ ಮೂವತ್ತು ಮೀಟರ್ ಹತ್ರನೇ ಇರೋದು ರಾಮ್ ದೇವಸ್ಥಾನ ಇದೆ, ದೊಡ್ಡದು, ಪುರಾತನವಾದ, ಇನ್ನೂರು ಮುನ್ನೂರು ವರ್ಷ ಹಿಂದೆ ಕ ಪುರಾತನವಾದಂತ ದೇವಸ್ಥಾನ ಅದು. ಅದ್ರ ಮುಂದೆ ಇರೋದು ಈ ಬಾವುಟ. ಅದ್ರ ಮುಂದೆ ಇನ್ಯಾರ್ರಿ ಕಟ್ಟಬೇಕು? ಏಕಾಏಕಿ ರಾಷ್ಟ್ರಧ್ವಜ ಆರ್ ಮಾಡ್ತಿರಲ್ಲ, ರಾಷ್ಟ್ರಧ್ವಜಕ್ಕೆ ಒಂದು ಗೌರವ ಬೇಡನ್ರಿ? ರಾಷ್ಟ್ರಧ್ವಜ ಆರಿಸ್ಬೇಕಾದ್ರೆ ಆಗಸ್ಟ್ ಹದಿನೈದು, ಜನವರಿ ಇಪ್ಪತ್ತಾರು ಏನಾನ ಸಂಭ್ರಮ ಇದ್ರೆ ಅದನ್ನ ಮಾಡ್ಬೇಕು. ಮಧ್ಯಾಹ್ನ ಮೂರು ಗಂಟೆಗೆ ಕಾಲಿಗೆ ಶೂ ಹಾಕಂತೀರ, ಚಪ್ಪಲಿ ಹಾಕಂತೀರ, ಅದಕ್ಕೆ ಒಂದು ಗೌರವ, ಹೂವ ಕಟ್ಟಬೇಕು. ಅದಕ್ಕೆ ಹೂವ ಕಟ್ಟಿ ಅದು ಮೇಲೆ ಎಳೆದಾಗ ಹೂವ ಎಲ್ಲ ಕೆಳಗಡೆ ಬಿಡ್ಬೇಕು. ಆಮೇಲೆ ಸಂಗೀತ, ರಾಷ್ಟ್ರ ಗೀತೆಯನ್ನ ನುಡಿಸ್ಬೇಕು.
ಲೋಗೋ ಡೌನ್ ಮಾಡ್ಕೊಣ ಸುರೇಶ್ ಅಣ್ಣ.
ಏನು ಇಲ್ಲ ರೀ, ಹನುಮಂತನ ಧ್ವಜ ತೆಗಿಬೇಕು, ಅದಕ್ಕೋಸ್ಕರ ರಾಷ್ಟ್ರ ಧ್ವಜವನ್ನ ಉಪಯೋಗ ಮಾಡ್ಕೊಂಡ್ರಲ್ಲ. ನಿಮ್ಗೆ ನಿಮ್ಗೆ ನಾಚಿಕೆ ಇದೆಯನ್ರಿ?
ಅಂದ್ರೆ ರಾಮ ಇದು ಸರ್,
ಕಾನೂನೇನ ಗೊತ್ತಿದೆಯಾ ನಿಮ್ಗೆ? ಅವಮಾನ ಮಾಡಿದೀರಾ, ರಾಷ್ಟ್ರ ಧ್ವಜಕ್ಕೂ ಅವಮಾನ ಮಾಡಿದೀರಾ, ಹನುಮನ ಧ್ವಜವನ್ನು ಕಿತ್ತು ಕಿತ್ತು ಬಿಸಾಕಿದ್ದೀರಾ ನೀವು.
ಇಷ್ಟು ದಿನ
ಜನಗಳ ಆ ಜನಗಳ ಮುಂದೆನೆ ನೀವು ಕಿತ್ತು ಬಿಸಾಕಿದ್ದೀರಾ ಹನುಮನ ಧ್ವಜನ. ನಿಮ್ಗೆ ಆ ಶಾಪ ತಟ್ಟೆ ತಟ್ಟು.
ಇಷ್ಟು ದಿನ ರಾಮ ಭಕ್ತರು ಟಾರ್ಗೆಟ್ ಆಗಿದ್ರು, ಇವಾಗ ಹನುಮ ಭಕ್ತರು ಟಾರ್ಗೆಟ್.
ಬೊಮ್ಮಾಯಿ ಅವ್ರು ಹೇಳ್ತಾರೆ
ಸರ್ ಮಾತಾಡಿ ಸರ್, ಮಾತಾಡಿ ಸರ್ ನೀವು.
ನೋಡಿ, ಜಿ ಒಬ್ಬ ವಿರೋಧ ಪಕ್ಷದ ನಾಯಕ, ಒಬ್ಬ ಮಾಜಿ ಮುಖ್ಯಮಂತ್ರಿಗಳು ಪ್ರತಿಭಟನೆ ಮಾಡಿ, ನಾವು ನಿನ್ನೆನೆ ಫೋನ್ ಮಾಡಿ ಹೇಳಿದ್ದೀನಿ, ನಾನೇ ಸ್ವತಃ ಫೋನ್ ಮಾಡಿ ಹೇಳಿದ್ದೀನಿ ರೀ ಅವ್ರಿಗೆ, ನಾನು ಬರ್ತಾ ಇದ್ದೀನಿ, ನೀವು ಮನವಿ ಸ್ವೀಕಾರ ಮಾಡ್ಬೇಕು, ಬರ್ತೀನಿ ಅಂತ ಹೇಳಿದ್ರು.
ಕರೆಕ್ಟ್ ಆಗಿರೋವಾಗ ಬೇಗಪ್ಪ, ತಿರ್ಗಾ ಕದಲ್ಸ್ಬಿಟ್ಟು ಕೇಳ್ತಾರ.
ಎಷ್ಟು ದುರಾಂಕಾರದಿಂದ. ಈ ಸರ್ಕಾರ ಬಹಳ ದಿನ ಇರಲ್ಲ, ನೀ ಅಧಿಕಾರಿಯಾಗಿದ್ದೀಯಾ, ಹುಷಾರಾಗಿರ್ಬೇಕು. ಈಗ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ಕೊಂಡವ್ರು ಇಲ್ಲೇ ಇದ್ದಾರೆ, ಆಫೀಸಲ್ಲೇ ಕೂತಿದ್ರು, ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಇಂಥ ದುರಾಂಕಾರದ ಅಧಿಕಾರಿಗಳು ಇಡೀ ರಾಜ್ಯದಲ್ಲಿ ತಲೆ ಎತ್ತಿದ್ದಾರೆ. ಇಡೀ ರಾಜ್ಯ ಇದ್ರ ವಿರುದ್ಧ ಹೋರಾಟವನ್ನ ನಾವು ಮಾಡ್ತೀವಿ.
ಸರ್ ಈ ಕಡೆ, ಈ ಕಡೆ ಸರ್, ಈ ಕಡೆ.
ಅದನ್ನು ಕೂಡ ದಾಖಲೆಯನ್ನ ನಮ್ಮ ಎಂ ಪಿ ಅವರು, ನಮ್ಮ ಎಲ್ಲ ಎಕ್ಸ್ ಎಂ ಎಲ್ ಎಗಳು ಕೊಟ್ಟಿದ್ದಾರೆ, ಅದನ್ನು ಪರಿಶೀಲನೆ ಮಾಡ್ತಾ ಇದ್ದೀರಿ. ಇಲ್ಲಿರುವಂತಹ ಸರ್ಕಾರಿ ಜಮೀನೆಲ್ಲನೂ ಕೂಡ ಅಕ್ರಮವಾಗಿ ವಕ್ಫ್ ಬೋರ್ಡ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ ಅಂತ ನನಗೂ ಕೂಡ ಮನವಿ ಬಂದಿದೆ, ಅರ್ಜಿ ಬಂದಿದೆ, ಅದರ ಕಡೆ ಪರಿಶೀಲನೆ ಮಾಡ್ತಾ ಇದ್ದೀರಿ. ಎಲ್ಲೆಲ್ಲಿ ಈ ತರ ಆ ಹಿಂದೂಗಳ ಭೂಮಿಯನ್ನ ಕಬಳಿಸ್ತಾ ಇದ್ದಾರೆ ಅದರ ವಿರುದ್ಧನೂ ಕೂಡ ಹೋರಾಟ ಮಾಡ್ತೀರಿ, ಅದರ ಪರಿಶೀಲನೆ ಮಾಡ್ತಾ ಇದ್ದೀರಿ. ಯಾವ ಜಾಗ ಎಲ್ಲೆಲ್ಲಿ ಎಷ್ಟೆಷ್ಟು ಅಂತ ಆ ದಾಖಲೆಗಳು ಸರಿಯಾಗಿ ಸಿಕ್ಕಿದ್ಮೇಲೆ ಅದಕ್ಕೂ ಮತ್ತೆ ಬಂದು ಹೋರಾಟವನ್ನ ಮಾಡ್ತೀರಿ. ಹೇಳವ್ರಪ್ಪ ಬೊಮ್ಮಾಯಿ ಅವರು.
ಸರ್ ಹೇಳಿ ಸರ್, ಎರಡು ಮಾತಾಡಿ ಸರ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.